ನಮಸ್ಕಾರ.
ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗುತ್ತಿರುವ ಶ್ರೀಯುತ ಎ ಚಂದ್ರಶೇಖರ್ ಅವರು, ಅಣತಿ ಶೇಖರಣ್ಣವರು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ, ನೀವು ಹಾಕೋದಲ್ಲ ರೀ ಅವ್ರಿಗೆ ಕೊಡಿ. ಜೆಡಿಎಸ್ ಪಕ್ಷದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೇ ರೀತಿ CV ರಾಜಪ್ಪರವರು ನಮ್ಮ ಕಾಂಗ್ರೆಸ್ ಪಕ್ಷದ ಮಾಜಿ KPCC ಸದಸ್ಯರು, ಅವರು ಇವತ್ತು ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. HS ಶ್ರೀಕಂಠಯ್ಯರವರು ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಮಾಜಿ, ಅವರು ಇವತ್ತು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. AC Anand Kumar ಅವರು ಮಾಜಿ ಟೌನ್ ಪ್ಲಾನಿಂಗ್ನ ಅಧ್ಯಕ್ಷರು, ಬಿಜೆಪಿ ಪಕ್ಷದಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೇ ರೀತಿ HN ಲವಣ್ಣ ಅವರು ಮಾಜಿ ಬೆಕ್ಕ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಇವತ್ತು ಜೆಡಿಎಸ್ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಪರಮೇಶ್ ಅಣ್ಣವರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಗೌಡಗೆರೆಯಿಂದ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ದಯಮಾಡಿ ಕಾರ್ಯಕರ್ತರು ಹಿಂದಕ್ಕೆ ಬರಬೇಕು, ಅವ್ರು ಸೇರ್ಪಡೆ ಆಗೋರೆಲ್ಲ ಒಂದೇ ಲೈನ್ ಇರಲಿ. ಆನಂದಂದಾಯ್ತು. ಅನ್ವರ್ ಪಾಷಾರವರು ನಗರಸಭೆಯ ಮಾಜಿ ಸದಸ್ಯರು, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜೆಡಿಎಸ್ ತೊರೆದು ಬರ್ತಾ ಇದ್ದಾರೆ. ಫರಾನ ಅನ್ನೋರು ಹಾಲಿ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. GM Ramesh ಅಣ್ಣರವರು ಗೌಡಗೆರೆ ಸೊಸೈಟಿ ಅಧ್ಯಕ್ಷರು, ಅಕ್ನಳ್ಳಿ ಉಮೇಶ್ ಅಣ್ಣರವರು ಮಾಜಿ ಸೊಸೈಟಿ ಅಧ್ಯಕ್ಷರು, ತಿಮ್ಮೇಗೌಡರು ಎಂ ಶಿವರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹರ್ಷಾರವರು ಚನ್ನರಾಯಪಟ್ಟಣ ನಗರಸಭೆಯ ಮಾಜಿ ಸದಸ್ಯರು, ಗೀತಾ ಅವಿನಾಶ್ ರವರು ಚನ್ನರಾಯಪಟ್ಟಣ ನಗರಸಭೆಯ ಮಾಜಿ ಅಧ್ಯಕ್ಷರು, ಜಬೀವುಲ್ಲಾ ಬೇಗ್ರವರು ಜೆಡಿಎಸ್ನ ಮೈನಾರಿಟಿ ಸೆಲ್ನ ಅಧ್ಯಕ್ಷರು, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರೆಲ್ಲ ವೇದಿಕೆ ಮೇಲೆ ಬರ್ಬೇಕು ಅಂತ ಲಾಸ್ಟ್ ಲಾಸ್ಟ್ ಲಾಸ್ಟ್
ಒಬ್ಬೊಬ್ರಿಗೆ ಹೇಳ್ಬೇಕು ಕಣ, ಎಲ್ಲ ಗುಂಪ ಕೂತ್ಕೊಂಡ್ಬಿಟ್ಟಾರಲ್ಲಿ.
ಧೈರ್ಯ ಮಾಡಿ ಮಾಡಿ ಇಲ್ಲ ಶಶಿಕರೇ.